Hi hello ನಮಸ್ತೆ, welcome back to my YouTube channel. ನಾನು ನಿಮ್ಮ ಆಶಾ ನವೀನ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬೆಳಗ್ಗೆ ನಾನು ಇವತ್ತು ಮೂರು ಗಂಟೆಗೆ ಎದ್ದಿದ್ದೆ. ಮೂರು ಗಂಟೆಗೆ ಎದ್ದು ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಈಗ ಟೈಮ್ ಕರೆಕ್ಟಾಗಿ ನಾಲ್ಕು ಮುಕ್ಕಾಲಾಗಿದೆ. ಎಲ್ಲ ಕೂಡ ಕೆಲಸ ಎಲ್ಲ ಮುಗೀತು. ಇವಾಗ ದೇವ್ರ ದೀಪ ಒಂದು ಹಚ್ಚೋದಷ್ಟೇ. ಇವತ್ತು ಶುಕ್ರವಾರ, ಮೂರನೇ ಆಷಾಢ ಶುಕ್ರವಾರ. ಮೂರನೇ ಆಷಾಢ ಶುಕ್ರವಾರದ ನಿಮಗೆ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಮೂರು ಆಷಾಢ ಕಳೆದೇ ಹೋಯ್ತು, ಹಿಂಗಾಯಿತು ಅಂತಲೇ ಗೊತ್ತಾಗಲಿಲ್ಲ ನಮಗಂತೂ. ಮೂರನೇ ಆಷಾಢ ಬಂದರೂ ಕೂಡ ಏನೋ ಖುಷಿ, ಒಂಥರ ಸಂಭ್ರಮ, ನಮಗೆ ಹಬ್ಬ ಇದ್ದಂಗೆ ಇದು. ಆಷಾಢ ಶುಕ್ರವಾರ ಬಂದರೆ ಹಬ್ಬದ ಥರ ನಾವು ಮಾಡ್ತೀವಿ. ಈಗ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಹೂವು ಇಟ್ಟು ದೀಪ ಹಚ್ಚಬೇಕು. ಹಾಗೆ ಇವತ್ತೆಲ್ಲ ಹೇಗಿರ್ತೀನಿ ದಿನ ಪೂರ್ತಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕಿಂತ ಮೊದಲು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಸೆಕೆಂಡ್ welcome back ಅಂತ ಹೇಳ್ತಾ, ಇವತ್ತು ನನಗೆ ಒಂದು ಸ್ಪೆಷಲ್ ಡೇ ಅಂತಲೂ ಕೂಡ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಹಳೆ ವ್ಯೂವರ್ಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನಗೆ ಸಪೋರ್ಟನ್ನು ನೀಡಿ. ಇವತ್ತು ನನ್ನ ಪತಿ ದೇವ್ರದ್ದು ಮತ್ತು ನನ್ನ ಮುದ್ದಿನ ಮಗ ಚಿಕ್ಕವನು, ಮುದ್ದಿನ ಮಗಂದು ಅವನದು ಇಬ್ಬರದು ಕೂಡ ಇವತ್ತು ಹುಟ್ಟಿದಬ್ಬ. ಅವ್ರಿಗೂ ಕೂಡ ಹ್ಯಾಪಿ ಬರ್ಡೇ ಹೇಳ್ತಾ ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ದಿನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಮಗ ಮಲಗಿದ್ದಾನೆ, ನವೀನ್ ಕೂಡ ಈಗ ತಾನೇ ಎದ್ದರು. ಅವರು ರಾತ್ರಿ ಎಲ್ಲ ಕೂಡ ವರ್ಕ್ ಇತ್ತು ಬರೆಯೋದು, ಹಾಗಾಗಿ ನೈಟೆಲ್ಲ ಫುಲ್ ಬರೀತಾಯಿದ್ರು. ಹಾಗಾಗಿ ಅವ್ರು ಸ್ವಲ್ಪ ಲೇಟಾಗಿ ಎದ್ದರು, ಏಕೆಂದರೆ ನನಗಿಂತ ಮುಂಚೆನೇ ಹೇಳ್ತಾಯಿದ್ರು. ರಾತ್ರಿ ಎಲ್ಲ ವರ್ಕ್ ಇತ್ತಲ್ಲ ಬರೆಯೋದು, ಅದಕ್ಕೋಸ್ಕರ ಅವರು ಸ್ವಲ್ಪ ಲೇಟಾಯಿತು ಮಲಗೋದು. ಹಾಗಾಗಿ ಸ್ವಲ್ಪ ಮಲ್ಕೊಂಡಿದ್ರು. ಇವಾಗ ತಾನೇ ಎದ್ದಿದ್ದಾರೆ. ನನ್ನ ಮಗ ನೋಡಿ ಮಲಗಿದ್ದಾನೆ, ಚಿಕ್ಕವನು. ಇಲ್ಲಿ ಪಾಪು ಪಾಪು ಮಲ್ಕೊಬಿಟ್ಟಿದ್ದಾನೆ, ಎದ್ದೊಳ್ತಾನೆ ಇಲ್ಲ, ಎಚ್ಚರನೇ ಇಲ್ಲ ಅವನಿಗೆ. ಎಚ್ಚರ ಇಲ್ದಂಗೆ ಮಲಗಿದ್ದಾನೆ. ಚಳಿ ಬೇರೆ ಅಲ್ವಾ, ಇನ್ನು ಬೆಳಗ್ಗೆ ಟೈಮ್ ಅಂತೂ ಸಖತ್ತು ಚಳಿ ಆಗುತ್ತೆ. ಹಾಗಾಗಿ ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾನೆ. ಅವನಿಗೆ ವಿಶ್ ಮಾಡೋಣ. ದೊಡ್ಡವನು ನೋಡಿ ರಗ್ಗ ಗೊಬ್ಬರ ಹಾಕ್ಕೊಂಡು ಹೆಂಗೆ ಮಲಗಿದ್ದಾನೆ ಚಳಿಗೂ ಹೊತ್ತಿಗೂ ಕೂಡ. ಪಾಪು ಇಲ್ಲಿ ಹ್ಯಾಪಿ ಬರ್ಡೇ ಚಿನ್ನ. ಹ್ಞೂ ಇಲ್ಲಿ ನೋಡ ಇಲ್ಲಿ.
ಹೇಳ್ತಾ ಇಲ್ಲ, ಅಷ್ಟು ನಿದ್ದೆಗೆ ಹೊರಟು ಹೋಗಿದ್ದಾನೆ. ಬೆಳಗಿನ ಜಾವ ನಿದ್ದೆ ಅಂತಾರಲ್ಲ, ಹಾಗಾಗಿ ಬೆಳಗಿನ ಜಾವ ನಿದ್ರೆಗೆ ಹೊರಟು ಹೋಗ್ಬಿಟ್ಟಿದ್ದಾನೆ. ಆಮೇಲೆ ಹೇಳಲಿ, ಎದ್ಮೇಲೆ ವಿಶ್ ಮಾಡಿದ್ರಾಯಿತು. ನಾವಿನ್ನೂ ಕೂಡ ಹೀಗೆ ಹೊರಗಡೆ ಹೋಗಿದ್ದಾರೆ, ಸ್ವಲ್ಪ ಹಂಗೆ ಹೋಗಿದ್ದು ಬರ್ತೀನಿ ಅಂತ. ಬಂದಮೇಲೆ ಅವ್ರಿಗೂ ಕೂಡ ವಿಶ್ ಮಾಡಬೇಕು. ಹಾಗೆ ಅವ್ರಿಗೂ ಎಲ್ಲರೂ ಇಬ್ಬರಿಗೂ ಕೂಡ ವಿಶ್ ಮಾಡೋಣ. ಇವತ್ತೆಲ್ಲ ಹೇಗಿರುತ್ತೆ ಬರ್ತಡೇ ಸೆಲೆಬ್ರೇಷನು ಏನೂ ಅಂದ್ಕೊಂಡಿಲ್ಲ, ಈ ಥರನೇ ಇರುತ್ತೆ ಹಿಂಗೆ ಇರುತ್ತೆ ಅಂತ ನಾನೇನು ಕೂಡ ಅಂದ್ಕೊಂಡಿರಲಿಲ್ಲ. ನೋಡೋಣ ಹೇಗಾಗುತ್ತೆ ಅಂತ. ಸಿಂಪಲಾಗಿ ಮಾಡ್ತೀವಿ ಬರ್ತಡೇ ಸೆಲೆಬ್ರೇಷನ್ ಅಷ್ಟೇ, ಸಿಂಪಲಾಗಿರುತ್ತೆ ಅಂತ ಮಾತ್ರ ಹೇಳೋಕೆ ಇಷ್ಟಪಡ್ತೀನಿ. ಹಾಗೆ ಕೂಡ ನಾನು ಕೂಡ ಅವ್ರಿಗೆ ಒಂದು ಗಿಫ್ಟ್ ತಂದಿದ್ದೀನಿ, ಇಬ್ರಿಗೂ ಕೂಡ, ಅಪ್ಪ ಮಕ್ಕಳಿಗೆ. ನನ್ನ ಮಗ ದೊಡ್ಡವನಿಗೂ ಕೂಡ ಗಿಫ್ಟನ್ನ ತೊಗೊಬಂದಿದ್ದೀನಿ. ತುಂಬ ಕಷ್ಟಪಟ್ಟು ಕೇಳಿಸ್ಕೊಬಿಡ್ತಾರೆ ಅಂತ ಮೆತ್ತಗೆ ಹೇಳ್ತಾ ಇದ್ದೀನಿ, ಅವ್ರಿಗೆ ಸರ್ಪ್ರೈಸಾಗಿ ಗಿಫ್ಟ್ ಕೊಡೋಣ ಅಂತ. ಕಷ್ಟಪಟ್ಟು ಕೂಡಿಟ್ಟು ಅವರಿಗೆ ಖುಷಿಯಿಂದ ಇಷ್ಟಪಟ್ಟು ಗಿಫ್ಟನ್ನ ತೊಗೊಬಂದಿದ್ದೀನಿ. ಅದೇನು ಅಂತ ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕಿಂತ ಮುಂಚೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಿ ಆಮೇಲೆ ನಿಮ್ಮ ಜೊತೆ ನಾನು ಏನು ಗಿಫ್ಟ್ ಕೊಡ್ತಾಯಿದ್ದೀನಿ ಅಂತ ಶೇರ್ ಮಾಡ್ಕೋತೀನಿ. ಓಕೆ, ಅದು ತುಂಬ ದೊಡ್ಡದಂತ ಏನು ಅನಿಸಲ್ಲ ಅನಿಸುತ್ತೆ, ಆದರೂ ಕೂಡ ನನಗೇನೋ ಒಂಥರ ಖುಷಿ. ಇವಾಗ ಪಟ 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 ಅಂತ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಡೋಣ. ಹೀಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ, ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಬಟ್ಟೆ ಹಾಕಿದ್ದೀನಿ ಮಿಷಿನ್ಗೆ, ಬೆಸ್ಟ್ ಬೆಡ್ಡೆಲ್ಲ ಹಾಕಿದ್ದೀನಿ ಮಿಷಿನ್ಗೆ. ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಓಕೆ, ಇವಾಗ ದೇವ್ರ ಮನೆಯೆಲ್ಲ ಬೇಗ ಬೇಗ ಪಟ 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 ಅಂತ ಕ್ಲೀನ್ ಮಾಡಿಬಿಡ್ತೀನಿ. ಓಕೆ, ಫೈನಲಿ ಪೂಜೆ ಎಲ್ಲ ಮುಗೀತು. ಪೂಜೆಗೂ ಪೂಜೆ ಎಲ್ಲ ಮುಗಿಸಿ ತಿಂಡಿಗೂ ಕೂಡ ರೆಡಿ ಮಾಡ್ತಾ ಇದ್ದೀನಿ. ತಿಂಡಿ ಬಂದು ಬಿಸಿಬೇಳೆ ಬಾತ್ ಮಾಡ್ತಾ ಇದ್ದೀನಿ. ಬಿಸಿಬೇಳೆ ಬಾತ್ ಮಾಡಿ ಮತ್ತೆ ಸ್ವಲ್ಪ ಹಾಲು ಖೀರನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಬಾತ್ಗೆಲ್ಲ ಬಿಸಿಬೇಳೆ ಬಾತ್ಗೆ ಬೇಳೆ ಹಾಕಿ ತರಕಾರಿ ಎಲ್ಲನೂ ಕೂಗಕ್ಕಿಟ್ಟಿದ್ದೀನಿ. ನವೀನು ಕೂಡ ಫ್ರೆಶ್ ಅಪ್ ಆಗಿ ಬಂದಿದ್ದಾರೆ ನೋಡಿಲ್ಲಿ. ಎದಳಿ ಮೇಲೆ ಹುಟ್ಟು ಹಬ್ಬದ ಶುಭಾಶಯಗಳು ಪತಿರಾಯರೇ. ಆ ತಾಯಿ ಚಾಮುಂಡೇಶ್ವರಿ ನಿಮಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ ಎಲ್ಲ ಕೊಟ್ಟು ಕಾಪಾಡಲಿ, ನೀವು ಅಂದ್ಕೊಂಡಿರೋದೆಲ್ಲ ನೆರವೇರಲಿ ಅಂತ ನಾನು ಆ ತಾಯಿ ಚಾಮುಂಡೇಶ್ವರಿ ಹತ್ರ ಕೇಳ್ಕೊತೀನಿ. ನಮಗೋಸ್ಕರ ತುಂಬಾ ಸಫರ್ ಪಡ್ತಾರೆ, ತುಂಬಾ ಕಷ್ಟಪಡ್ತಾರೆ. ಈ ಜೀವ ಯಾವಾಗಲೂ ನಂಗೆ ನಗ್ತಾ ಇರಲಿ ಅಂತ ಆಶಿಸ್ತೀನಿ.
Thank you.
ಈಗ ಮಗ ರೆಡಿ ಆಗ್ತಾ ಇದ್ದಾನೆ ಫ್ರೆಶ್ ಅಪ್ ಆಗಿ. ಬನ್ನಿ ನೋಡಿಲ್ಲಿ.
ಬಾ ಪಾಪ, ರೆಡಿ ಆಗ್ತಾ ಇದ್ದಾನೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ ಅವನು, ರೆಡಿ ಆಗಲಿ. ಹುಟ್ಟುಹಬ್ಬದ ಶುಭಾಶಯಗಳು ಮುದ್ದು ಮಗನೇ.
Thank you.
ಆ ತಾಯಿ ಚಾಮುಂಡೇಶ್ವರಿ ನಿನಗೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಆಯಸ್ಸು, ಆರೋಗ್ಯ ಕೊಟ್ಟು ಕಾಪಾಡಿ, ಒಳ್ಳೆ ವಿದ್ಯೆ ಬುದ್ಧಿ ಕಲಿತು ಒಳ್ಳೆ ವ್ಯಕ್ತಿಯಾಗಿ ಬಾಳು ಅಂತ ನಾನು ನಿನಗೆ ಆಚ ಆಶಿಸ್ತೀನಿ. ಓಕೆ, ಆಲ್ the best ನಿನ್ನ ಫ್ಯೂಚರ್ಗೆ ಮತ್ತು ನಿನ್ನ ಜೀವನಕ್ಕೆ. ಆ ತಾಯಿ ಚಾಮುಂಡಿಯ ಆಶೀರ್ವಾದ ನಿನ್ನ ಮೇಲೆ ಸದಾ ಕಾಲ ಇರಲಿ. ಈಗ ಇಬ್ರಿಗೂ ಕೂಡ ಗಿಫ್ಟ್ ಕೊಡೋ ಟೈಮ್ ಬಂದೇ ಬಿಡ್ತು. ನನಗೆ ತುಂಬ ಖುಷಿ ಆಗ್ತಾ ಇದೆ ಗಿಫ್ಟ್ ಕೊಡೋಕ್ಕೆ. ತುಂಬ ಸೇವ್ ಮಾಡಿ ಇಟ್ಟಿರೋ ದುಡ್ಡಲ್ಲಿ, ನನ್ನ ದುಡ್ಡು, ನಾನು ತುಂಬ ಕೂಡಿ ಇಟ್ಟಿರೋ ದುಡ್ಡಲ್ಲಿ ಇಬ್ರಿಗೂ ಕೂಡ ಗಿಫ್ಟನ್ನ ತಂದಿದ್ದೀನಿ. ಮೂರು ಜನಕ್ಕೂ ಕೂಡ ತಂದಿದ್ದೀನಿ, ದೊಡ್ಡ ಮಗನಿಗೂ ಕೂಡ ತಂದಿದ್ದೀನಿ. ಏಕೆಂದರೆ ಅವ್ನ ಬರ್ತಡೇಲಿ ಏನೂ ಕೂಡ ಕೊಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಇವಾಗ ಮೂರು ಜನಕ್ಕೂ ಕೂಡ ತೊಗೊಂಡು ಬಂದಿದ್ದೀನಿ. ದೊಡ್ಡವನು ಟ್ಯೂಷನ್ಗೆ ಹೋಗಿದೆ, ಅವನು ನಮ್ಮ ಜೊತೆ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾಯಿಲ್ಲ, ಬರೀ ಓದು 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 ಓದು. ಏಕೆಂದರೆ ಎಸ್ ಎಲ್ ಸಿ ಅಲ್ವಾ, ಇದೊಂದು ವರ್ಷ ಅವನು ಕಷ್ಟಪಟ್ಟರೆ ಮುಂದೆ ಫಲ ಇರುತ್ತೆ ಅಂತ ಹೇಳಿದ್ದು ಅವನು ಟ್ಯೂಷನ್ಗೆ ಹೋಗಿದ್ದಾನೆ. ನೋಡಿ, ಈ ಥರ ಪೂಜೆ ಮಾಡಿದ್ದೀನಿ, ಪೂಜೆ ಎಲ್ಲ ಮುಗಿಸಿದ್ದೀನಿ. ಗಿಫ್ಟ್ ಏನಪ್ಪ ಇದು, ಒಡವೆ ಬಾಕ್ಸ್ ತೆಗಿತಿದ್ದಾಳೆ ಅಂತ ಅನ್ಕೋತಾ ಇದ್ದೀರಾ? ಅಷ್ಟೇನು ದೊಡ್ಡ ಗಿಫ್ಟ್ ಏನಲ್ಲ, ಚಿಕ್ಕ ಪುಟ್ಟ ಗಿಫ್ಟ್. ನಾನು ಕೂಡಿಟ್ಟಿರೋ ದುಡ್ಡಲ್ಲಿ ನನ್ನ ಪತಿರಾಯರಿಗೆ ಮತ್ತು ನನ್ನ ಮುದ್ದು ಮಕ್ಕಳಿಗೆ ಇಬ್ರಿಗೂ ಕೂಡ ತಗೊಂಡಿರೋಂಥ ಗಿಫ್ಟ್ ಇದು. ಅವರಿಗೆ ಇವಾಗ ಕೊಡೋಣ. ಫಸ್ಟು ದೇವ್ರ ಮುಂದೆ ಇಟ್ಟು ಆ ತಾಯಿ ಚಾಮುಂಡೇಶ್ವರಿ ಮತ್ತು ನನ್ನ ಮನೆ ದೇವರು ಭೈರವೇಶ್ವರ ಸೋಮನಳಮ್ಮನ ಆಶೀರ್ವಾದ ತಗೊಂಡು ಆಮೇಲೆ ಅವ್ರಿಗೆ ಕೊಡ್ತೀನಿ. ಓಕೆ, ಹೀಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ ನೋಡಿ. ಅವರಿಗೆ ಸರ್ಪ್ರೈಸ್ ಗಿಫ್ಟು ಅಂತ ಹೇಳಿದ್ನಲ್ಲ, ಇದೆಯಾ? ನನಗೆ ತುಂಬ ದಿನದಿಂದ ಆಸೆ ಇತ್ತು ಇದನ್ನು ಕೊಡಬೇಕು ನನ್ನ ಯಜಮಾನ್ರಿಗೆ ಅಂತ. ಕಾಣಿಸ್ತಿದೆಯಾ ಅಂತ ಅನ್ಕೋತೀನಿ. ನೋಡಿ, ಕಾಣಿಸ್ತಿದೆಯಾ ನಿಮಗೆ? ಈ ಥರ ಕೊಡಬೇಕು ಅಂತ ನನಗೆ ತುಂಬ ಖುಷಿ ಇತ್ತು. ಮತ್ತು ನನ್ನ ಮಕ್ಕಳಿಗೆ ಇದು ಇಬ್ರಿಗೂ ಕೂಡ ಬೆಳ್ಳಿ ಚೈನ್ ಇಬ್ರಿಗೂ, ಇದು ನನ್ನ ಪತಿ ದೇವರಿಗೆ. ಇವಾಗ ಅವ್ರಿಗೆ ಕೊಡೋಣ. ನಿಂತ್ಕೊಳ್ಳಿ, ನಾನು ಸೇವ್ ಮಾಡಿಟ್ಟಿರೋ ದುಡ್ಡಲ್ಲಿ ಮತ್ತು ನಿಮಗೆ ನಿಮ್ಮ ಮಕ್ಕಳಿಗೆ ನಂದೊಂದು ಪುಟಾಣಿ ಗಿಫ್ಟ್ ಕೊಡ್ತಾ ಇದ್ದೀನಿ. ನಂಗೆ ತುಂಬ ದಿನದಿಂದ ಆಸೆ ಇತ್ತು ಈ ಗಿಫ್ಟ್ನ ಕೊಡಬೇಕು ಅಂತ. ಬೆಳ್ಳಿ ಕಡಗ ಕೈಗೆ. ನನ್ನ ಸೈಜ್ ಏನು ಕೂಡ ನೋಡಿಲ್ಲ, ಆಗುತ್ತೋ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಕಟ್ ಮಾಡಿಬಿಡು ಪಾಪ. ಇದು ನನ್ನ ಮಗನಿಗೆ, ದೊಡ್ಡವನಿಗೂ ಕೂಡ ತಗೊಬಂದಿದ್ದೀನಿ. ಇವಾಗ ಚಿಕ್ಕವನಿಗೆ ಹಾಕ್ತೀನಿ, ಬೆಳ್ಳಿ ಚೈನ್ ಹಾಕ್ತೀನಿ. ಅವನು ಟ್ಯೂಷನಿಂದ ಬಂದಮೇಲೆ ಅವನಿಗೂ ಕೂಡ ಕೊಡ್ತೀನಿ. ಇವಾಗ ಅವನಿಗೆ ಹಾಕೋಣ.
ಹೇಗಿದೆ? ಚೆನ್ನಾಗಿದೆಯಾ? ಹಾಕ್ತಾ ಇದ್ದೀನಿ. ಒಂದು ಸೆಕೆಂಡ್. ಹ್ಯಾಪಿ ಬರ್ಡೇ ಮಗನೇ. ಸ್ವಲ್ಪ ಚಿಕ್ಕದಾಗ್ತಾ ಇದೆ, ಅವ್ರ ಕೈಗೆ ಆಗ್ತಾ ಇಲ್ಲ. ಅವ್ರು ಹೇಳಿದ್ದಾರೆ ವಾಪಸ್ ಮಾಡ್ಕೋತೀವಿ, ನಾ ದೊಡ್ಡದು ಕೊಡ್ತೀವಿ ಅಂತ. ನಾನು ಅವ್ರಿಗೆ ಅಳತೆ ಅಂದಾಜು ಮೇಲೆ ತಗೊಬಂದಿದ್ದೆ. ನನಗೆ ಅವ್ರು ಸರ್ಪ್ರೈಸಾಗಿ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡು ಅವ್ರ ಸೈಜ್ ಗೊತ್ತಾಗಲಿಲ್ಲ. ಆಮೇಲೆ ಬಾಗಿಲು ತೆಗಿಲಿ, ಬೇಜಾರಾಗ್ತಾಯಿದೆ, ಕೊಡಬೇಕು ಪ್ರೀತಿಯಿಂದ ಅಂದ್ಕೊಂಡಿದ್ದೆ. ಏನಿಲ್ಲ, ಆಮೇಲೆ ವಾಪಸ್ಬಿಟ್ಟು ದುಡ್ಡು ತೊಗೊಬರ್ತೀವಿ, ಅವರೇ ಇದ್ದಾರಲ್ವಾ, ಜೊತೇಲಿ ಹೋಗಿ ತೊಗೊಂಡು ಬಂದು ಹಾಕ್ತೀನಿ ಆಮೇಲೆ ಅಲ್ವಾ. ಇನ್ನೂ ಟೈಮ್ ಇದೆ ಅಲ್ವಾ, ಬೇಜಾನ್ ಟೈಮ್ ಇದೆ ಇನ್ನೂ ಕೂಡ. ಅದಕ್ಕೋಸ್ಕರ ಇದು ನನ್ನ ದೊಡ್ಡ ಮಗನಿಗೆ ತಗೊಬಂದಿರೋವಂಥದ್ದು. ಅವನಿಗೊಂದು ಬೆಳ್ಳಿ ಚೈನ್, ಇವನಿಗೊಂದು ಬೆಳ್ಳಿ ಚೈನ್, ಇಬ್ಬರಿಗೂ ಕೂಡ. ಚೆನ್ನಾಗಿದೆಯಾ? ಹೇಗಿದೆ, ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ನನಗೆ. ನನ್ನ ಸರ್ಪ್ರೈಸ್ ಗಿಫ್ಟ್ ನನ್ನ ಮತ್ತು ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ಮುದ್ದು ಮಗನಿಗೆ ಕೊಟ್ಟಿದ್ದು ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮತ್ತು ನನ್ನ ಪತಿದೇವರಿಗೆ ಮತ್ತು ನನ್ನ ಮಗನಿಗೆ ಕೂಡ ವಿಶ್ ಮಾಡಿ. ನಿಮ್ಮ ವಿಶಸ್, ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಸದಾಕಾಲ ನನ್ನ ಫ್ಯಾಮಿಲಿ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ನನ್ನ ಪತಿದೇವರು ಫುಲ್ ಬ್ಯುಸಿಯಾಗಿ ಹೋಗಿದ್ದಾರೆ ಫೋನಲ್ಲಿ. ಮಗನ ಬರ್ತಡೇ ವಿಶ್ ಮಾಡೋಕ್ಕೆ ಸ್ಟೇಟಸ್ಗೆ ಹಾಕೋತಾ ಇದ್ದಾರೆ ಅಲ್ವಾ. ಏನಾದರೂ ಹೇಳಿ, ಹೇಗನ್ನಿಸ್ತು ನನಗೆ ಗಿಫ್ಟ್ ಕೊಟ್ಟಿದ್ದಕ್ಕೆ? ಹ್ಞೂ
ತುಂಬ ಖುಷಿಯಾಯಿತು.
ಹ್ಞೂ
ನಾನಂತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹ್ಞೂ
ಯಾವೊಂದು ವರ್ಷವೂ ಈ ಥರ ಏನು
ಕೊಡಿಸ್ತಾ ಇದ್ದೆ, ಬಟ್ಟೆ ಕೊಡಿಸ್ತಾ ಇದ್ದೆ, ಈ ಥರ ಈ ಥರ ಕೊಡ್ತಾ ಇರಲಿಲ್ಲ. ಸರ್ಪ್ರೈಸಾಗಿ ಕೊಡೋಣ ಅಂದ್ಕೊಂಡೆ, ಆದರೆ ಸ್ವಲ್ಪ ಚಿಕ್ಕದಾಗೋಯ್ತು. ಆಮೇಲೆ ತಗೊಡ್ತೀನಿ. ಸರ್ಪ್ರೈಸ್ ಆಗಿತ್ತಲ್ಲ, ಅಷ್ಟೇ ಖುಷಿ.
ಫಸ್ಟು ಚಿಕ್ಕದಾಗೇ ಇರಲಿ, ಹೋಗ್ತಾ ಹೋಗ್ತಾ ದೊಡ್ಡದಾಗಿ ಒಂದೊಂದು ಒಂದೊಂದು ಸ್ಟೆಪ್ಪು ಒಂದೊಂದು ಸ್ಟೆಪ್ಪು ಹೋಗೋಣ.
ಆಮೇಲೆ ತಗೊಳ್ಳಿ. ಹ್ಞೂ
ಒಂದೇ ಸರಿ ಮೇಲೆ ಹೋಗೋದು ಬೇಡ.
ಹ್ಞೂ ಹೌದು, ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಸದಾ ಕಾಲ ಇರಲಿ ಅಂತ ನಾನು ಕೇಳ್ಕೊತೀನಿ. ನನ್ನ ಮತ್ತು ನನ್ನ ಫ್ಯಾಮಿಲಿ ಮೇಲೆ ನಿಮ್ಮ ವಿಶಸ್, ನಿಮ್ಮ ಬ್ಲೆಸ್ಸಿಸ್ ನಮಗೆ ತುಂಬಾ ಮುಖ್ಯ. ಹೀಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ ನೋಡಿ.
ತಿಂಡಿನೂ ಕೂಡ ರೆಡಿ ಆಗಿದೆ. ತಿಂಡಿ ನೋಡಿ, ಬಿಸಿಬೇಳೆ ಬಾತು ಮತ್ತು ಸಾವಿಗೆ ಪಾಯಸ ಎರಡು ಕೂಡ ರೆಡಿ ಆಗಿದೆ. ಈಗ ಫಟಾಫಟ ಅಂತ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ. ಏಕೆಂದರೆ ಇಬ್ರು ಇಬ್ಬರು ಕೂಡ ಸ್ಕೂಲ್ಗೆ ಹೋಗ್ತಾರೆ. ಅವರು ಸ್ಕೂಲ್ಗೆ ಹೋಗೋಷ್ಟರೊಳಗೆ ನಾವು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ನವೀನ್ ಹೇಳ್ತಾ ಇದ್ದಾರೆ. ಹೋಗ್ಬಿಟ್ಟು ಬರ್ತೀವಿ. ಇನ್ನೇನು ತಿಂಡಿ ಎಲ್ಲ ರೆಡಿಯಾಗಿದೆ. ಆಮೇಲೆ ನೋಡೋಣ ಎಲ್ಲಿ ಹೋಗೋಣ ಅಂತ. ಇನ್ನು ಮಕ್ಕಳು ಸ್ಕೂಲಿಂದ ಬರೋ ತನಕ ನೋಡೋಣ, ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಇದ್ದೀನಿ. ನೋಡೋಣ ಎಲ್ಲಿ ಹೋಗೋಣ. ಈಗ ಅವರಿಗೆ ಸ್ವೀಟ್ ತಿನ್ಸೋಣ ಫಸ್ಟು. ಸ್ವೀಟ್ ತಿನ್ನಿಸಿ ಇಬ್ರಿಗೂ ಕೂಡ ಈ ಸಿಹಿ ಹೇಗಿದೆಯೋ ಹಾಗೆ ನಿಮ್ಮ ಜೀವನದಲ್ಲೂ ಕೂಡ ಯಾವಾಗಲೂ ಸಿಹಿನೇ ಇರಲಿ ಅಂತ ಬ್ಲೆಸ್ ಮಾಡ್ತೀನಿ. ಓಕೆ, ಇಟ್ಕಮ್ಮ ಅಪ್ಪು. ಸಾವಿಗೆ ಪಾಯಸ ತಿನ್ನಿಸ್ತಾ ಇದ್ದೀನಿ ನವೀನ್ಗೆ. ತಗೊಳ್ಳಿ. ಬಿಸಿ ಬಿಸಿ ಇದೆ, ಬಿಸಿ ಸುಟ್ಟೋಯ್ತೈತೆ, ಬಿಸಿ ಬಿಸಿ. ಯಾರು ಕೂಡ ನಮ್ಮ ಈ ಪ್ರೀತಿ ನೋಡಿ ಕಣ್ಣು ಹಾಕ್ಬೇಡಿ, ಚೆನ್ನಾಗಿರಿ ಅಂತ ವಿಶ್ ಮಾಡಿ. ಯಾರು ಕೂಡ ಕೆಟ್ಟ ದೃಷ್ಟಿ ಹಾಕ್ಬೇಡಿ ಫ್ರೆಂಡ್, ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡಿ, ಅಷ್ಟೇ ಸಾಕು ನನಗೆ.
ಹ್ಞೂ.
ಇವನಿಗೂ ಕೂಡ ತಿನ್ನಿಸ್ತಾ ಇದ್ದೀನಿ. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಮಗನೇ. ಬಿಸಿ ಇಲ್ಲ, ಆರ್ಸಿದ್ದೀನಿ ಕುಡಿ. ಚೆನ್ನಾಯ್ತಾ? ಹಾಕ್ಬಿಡ್ತಾ ಸುಡಲ್ಲ ಕುಡಿ ಹಾಕು. ನನ್ನ ಮಗ ಏನೋ ಹೇಳ್ಬೇಕಂತೆ, ಅದಕ್ಕೋಸ್ಕರ ವಿಡಿಯೋ ಮಾಡಮ್ಮ, ನಾನೇನೋ ಹೇಳ್ತೀನಿ ಅಂತ ಇದ್ದಾನೆ. ನೋಡೋಣ, ಹೇಳು ಏನು.
ಇದು ನಮ್ಮಮ್ಮ ಕೊಟ್ಟಿದ್ದ ಗಿಫ್ಟು ತುಂಬ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. ಸರ್ಪ್ರೈಸಾಗಿ ಕೊಟ್ಟಿದ್ದಂತ ತುಂಬ ಚೆನ್ನಾಗಿತ್ತು.
ಹ್ಞೂ ಆಮೇಲೆ
ಹ್ಞೂ I am so happy today.
ಹ್ಞೂ
Thank you ಅಮ್ಮ.
Thank you ಮಗನೇ. ಅವನಿಗೆ ಖುಷಿ ಆಯ್ತಂತೆ ನಾನು ಗಿಫ್ಟ್ ಕೊಟ್ಟಿದ್ದು, ಸರ್ಪ್ರೈಸಾಗಿ ಕೊಟ್ಟಿದ್ದಂತೂ ಇನ್ನೂ ಖುಷಿ ಆಯ್ತಂತೆ. ಮಾತಾಡೋಕ್ಕೆ ಸ್ವಲ್ಪ ನರ್ವಸ್ ಇದು ಮಾಡ್ತಾ ಇದ್ದಾನೆ, ಇಲ್ಲ ಅಂದರೆ ಬಾಕಿ ಟೈಮಲ್ಲಂತೂ ಸಖತ್ ತರ್ ತರಲೆ ಥರ ಆಡ್ತಾನೆ. ಅವನಿಗೆ ತುಂಬ ಇಷ್ಟ ಆಯ್ತಂತೆ, ತುಂಬ ಖುಷಿ ಆಯ್ತಂತೆ. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಚಿಕ್ಕದಾಗಲಿ ದೊಡ್ಡದಾಗಲಿ ಏನೋ ಒಂದು ಕೊಟ್ಟರೆ ಖುಷಿ ಪಟ್ಟರೆ ಅದೇ ನಮಗೆ ಒಂದು ಖುಷಿ. ದೊಡ್ಡದೇ ಕೊಡಬೇಕು ಗಿಫ್ಟು ಅಂತ ಏನಿಲ್ಲ, ಚಿಕ್ಕದು ಕೊಟ್ಟರು ಕೂಡ ಗಿಫ್ಟ್ ಗಿಫ್ಟೇ ಅಲ್ವಾ. ಈಗ ದೊಡ್ಡವನು ಕೂಡ ಬಂದು ಫ್ರೆಶ್ ಅಪ್ ಆಗ್ತಾ ಇದ್ದಾನೆ, ಅವನಿಗೂ ಕೂಡ ಗಿಫ್ಟ್ ಕೊಡ್ತೀನಿ. ಇದು ದೊಡ್ಡವನಿಗೆ ಆವಾಗಲೇ ರೆಡಿಯಾಗಿ ನಿಂತಿದ್ದಾನೆ, ಯೂನಿಫಾರ್ಮ್ ಹಾಕೋಬಿಟ್ಟಿದ್ದಾನೆ. ಟೈಮ್ ಆಗಿದೆ ಅವನಿಗೆ, ಎಂಟು ಕಾಲ್ಗೆ ಸ್ಕೂಲ್ ಇರೋದು, ಸ್ಪೆಷಲ್ ಕ್ಲಾಸ್ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಈಗ ಇದು ಅವನಿಗೆ ಹಾಕ್ತಾಯಿದ್ದೀನಿ. ನೋಡಿ ಹೇಗಿದೆ, ಚೆನ್ನಾಗಿದೆಯಾ?
ನಿಮ್ಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಓಕೆ, ಇವಾಗ ಅವ್ನಿಗೆ ಹಾಕ್ತೀನಿ. ಚೆನ್ನಾಗಿದೇನಾ ಪಾಪು?
ಹಲೋ,
ಚೆನ್ನಾಗೈತೆ.
ಹೇಳು ಏನಾದರೂ.
thank you.
ಹಾಂ, ಏನು ಹೇಳಿ ಅಂತಾನೆ
ಏನು ಹೇಳಲಿ?
ಕೂತಿದೆ
ಅವನಷ್ಟು ಮಾತಾಡಲ್ಲ ಇವನು, ಏನು ಹೇಳಿ ಅಂತಾನೆ. ಇವಾಗ ಹಾಕ್ಬಿಡೋಣ, ಸ್ಕೂಲ್ ಟೈಮ್ ಆಗುತ್ತೆ ಅವನಿಗೆ.
ತಿಂಡಿ ತಿಂದ್ರೆ ಹಾಕ್ತೀನಿ.
ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೊಡ್ಡವನು ಬರಲ್ವಂತೆ, ನನಗೆ ಟೈಮ್ ಆಗಿದೆ ಕಣಮ್ಮ, ನಾನು ತಿಂಡಿ ತಿನ್ಕೊಂಡು ಹೋಗೋದಕ್ಕೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ದ.
ಬಾಯ್ ಬಿಸಿ ನೋಡಿ.
ಸರಿ ಆಯಿತು ಕಣಪ್ಪ, ನೀನು ಹೋಗು ಅಂತ ಹೇಳಿ ನಾವೇ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ನಾನು ಮತ್ತು ನವಿ ಮತ್ತು ನನ್ನ ಮಗ ಮೂರು ಜನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹೋಗಿ ಬಂದಮೇಲೆ ಅಲ್ಲೂ ಕೂಡ ಸಾಧ್ಯ ಆದರೆ ವಿಡಿಯೋ ಮಾಡ್ತೀನಿ, ನೋಡೋಣ.
ಕೈ ಕುಡಿ.
ರಶ್ ಇರುತ್ತೆ, ಏನು ಮಾಡೋದು, ರಶ್ ಇರುತ್ತೆ, ನೋಡೋಣ.
ನಾನು ಎತ್ಕೊಳ್ತೀನಿ, ಮಲ್ಕೊ.
ಇನ್ನು ಅವನಿಗೂ ಸ್ಕೂಲ್ಗೆ ಟೈಮ್ ಆಗುತ್ತೆ ಅಂತ ನಾವು ದೇವಸ್ಥಾನಕ್ಕೆ ಬಂದ್ವಿ. ಇದು ನಮ್ಮ ಮನೆ ದೇವರು, ಹೆಣ್ಣು ದೇವರು, ಸೋಮನಾಳಮ್ಮ ಅಂತ ದೇವ್ರ ಹೆಸರು. ಇನ್ನು ನಾವು ಹೋದಾಗ ದೇವಸ್ಥಾನದಲ್ಲಿ ಇನ್ನೂ ಮಹಾಮಂಗಳಾರತಿ ಆಗಿರಲಿಲ್ಲ. ಆಷಾಢ ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಲೇಟೇ ಆಯಿತು. ಅಭಿಷೇಕ, ಹೂವಿನ ಅಲಂಕಾರ ಎಲ್ಲ ಇತ್ತು, ಹಾಗಾಗಿ ಲೇಟ್ ಆಯಿತು ಕಣಮ್ಮ, ಇನ್ನು ಮಹಾಮಂಗಳಾರತಿ ಆಗಿಲ್ಲ ಅಂತ ಪುರೋಹಿತರು ಹೇಳಿದ್ರು. ಸರಿ ಅಂತ ಹೇಳಿ ನಾವು ಮಹಾಮಂಗಳಾರತಿಗೆ ಕೂಡ ಅಲ್ಲಿ ಹೋಗಿದ್ದು ನಮಗೆ ತುಂಬಾ ಖುಷಿ ಆಯಿತು. ಅಲ್ಲೆಲ್ಲ ಮುಗಿಸ್ಕೊಂಡು ಅವನು ಕೂಡ ನನ್ನ ಮಗ ಚಿಕ್ಕವನು ಸ್ಕೂಲ್ಗೆ ಹೋದ. ಅಲ್ಲಿಂದ ನಾವು ಚಾಮುಂಡೇಶ್ವರಿ ಟೆಂಪಲ್ಗೆ ಬಂದ್ವಿ. ಅದು ಕೂಡ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ನಾನು ನಿಂಬೆಹಣ್ಣು ದೀಪ ಏನೂ ಹಚ್ಚೋಕ್ಕೆ ಹೋಗಲಿಲ್ಲ. ಒಂದು ವಾರ ನಿಂಬೆಹಣ್ಣು ದೀಪ, ಒಂದು ವಾರ ಬೆಲ್ಲದ ದೀಪ ಹಚ್ಚಿದ್ನಲ್ಲ ಅಂತ ಹೇಳಿ ಇನ್ನು ಈ ವಾರ ಏನು ಕೂಡ ನಿಂಬೆಹಣ್ಣು ದೀಪ ಆ ಥರ ಏನೂ ಹಚ್ಚಿರಲಿಲ್ಲ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಅಲ್ಲೂ ಕೂಡ ದೇವರಿಗೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ತಾಯಿ ಚಾಮುಂಡೇಶ್ವರಿ ಗರ್ಭಗುಡಿ ಹತ್ರ ಬಂದ್ವಿ. ಅಲ್ಲಂತೂ ತಾಯಿಗೆ ಚಿನ್ನದ ಕಿರೀಟ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ತುಂಬ ಚೆನ್ನಾಗಿ ದರ್ಶನ ಎಲ್ಲ ಕೂಡ ಆಯಿತು ನಮಗೆ. ದೇವಸ್ಥಾನಗಳಿಗೆಲ್ಲ ಹೋಗ್ಬಿಟ್ಟು ಬಂದ್ವಿ. ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೂ ಕೂಡ ಹೋದ್ವಿ, ಮತ್ತು ಚಾಮುಂಡೇಶ್ವರಿ ದೇವಸ್ಥಾನಕ್ಕೂ ಕೂಡ ಹೋಗ್ಬಿಟ್ಟು ಬಂದ್ವಿ. ಟೈಮ್ ಬಂದು ಒಂಬತ್ತು ಮುಕ್ಕಾಲು ಹತ್ತತ್ರ ಆಗ್ತಾ ಇದೆ. ಇವಾಗ ತಿಂಡಿ ತಿನ್ನೋಣ. ಬೇಗ ಎದ್ದಿರೋದ್ಕೂ ಹೊತ್ಕೂ ಹೊಟ್ಟೆ ಹಸಿವು ಆಗ್ತಾ ಇದೆ. ತಿಂಡಿ ತಿನ್ನೋಣ. ನವೀನ್ ಕೂಡ ಇವತ್ತು ಡ್ಯೂಟಿಗೆ ಹೋಗಲ್ವಂತೆ, ಮನೇಲೇ ಇದ್ದಾರೆ, ಹೋಗಲ್ಲ ಅಂತ ಹೇಳಿದ್ರು. ನೋಡೋಣ, ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋದರೆ, ಹೊರಗಡೆ ಅಂತಂದರೆ ಬೇರೆ ಕಡೆ ಎಲ್ಲೂ ಹೋಗಲ್ಲ, ಒಂದು ದೇವಸ್ಥಾನ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ ಮತ್ತೆ ಅಷ್ಟೇ, ಇನ್ನೆಲ್ಲೂ ಹೋಗಲ್ಲ. ಇವಾಗ ತಿಂಡಿ ತಿನ್ನೋಣ. ಮಕ್ಕಳೆಲ್ಲ ಕೂಡ ಸ್ಕೂಲ್ಗೆ ಹೋದರು. ಚಿಕ್ಕವನಂತೂ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಟೈಮ್ ಆಯ್ತಮ್ಮ, ಟೈಮ್ ಆಯಿತು ನನಗೆ ಅಂತ ಇದ್ದ. ಅವನು ಕೂಡ ಬಂದು ಬೇಗ ಸ್ಕೂಲ್ ಕಳಿಸಿದ್ವಿ. ಅವ್ನು ಸ್ಕೂಲ್ ಕಳ್ಸಾದ್ಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದ್ವು, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ.
ಇವಾಗ ತಿಂಡಿ ತಿನ್ನಬೇಕು ಅಷ್ಟೇ. ಬೆಳಗ್ಗೆ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿದ್ರು ಕೂಡ ಏನೋ ಒಂಥರ ಖುಷಿ. ಆಷಾಢ ಶುಕ್ರವಾರ ಬಂತು ಅಂತಂದರೆ ನಮಗೆ ಒಂಥರ ಹಬ್ಬ ರೀತಿ, ತುಂಬಾ ಖುಷಿಯಾಗಿರ್ತೀವಿ. ಓಕೆ, ತಿಂಡಿನೂ ಕೂಡ ತಿಂದಾಯಿತು. ಪಾತ್ರೆ ನೋಡಿ, ಸಿಂಕ್ ತುಂಬ ಪಾತ್ರೆ ಇದ್ದಾವೆ. ನನ್ನ ಮಗ ಚಿಕ್ಕವನು ನೋಡಿ ಹೇಗೆ ತಟ್ಟೆಲಿ ತಿಂಡಿನ ಬಿಟ್ಬಿಟ್ಟು ಹೋಗಿದ್ದಾನೆ. ಟೈಮ್ ಆಯಿತು ಕಣಮ್ಮ, ತಿನ್ನೋಕ್ಕಾಗಲ್ಲ ಅಂತ ಹೇಳಿ ಬಿಸಿಬೇಳೆ ಬಾತ್ ಬೇಕು ನನಗಿಷ್ಟ ಅಂತ ಮಾಡಿಸ್ಕೊಂಡ, ಆದರೆ ತಿಂದಿಲ್ಲ, ಹಾಗೆ ಬಿಟ್ಬಿಟ್ಟು ಹೋಗಿದ್ದಾನೆ ನೋಡಿ. ಇಂಥ ಮಕ್ಕಳು ನನ್ನ ಮಕ್ಕಳು. ಒಂದಿನ ಅವನು ಬಿಟ್ಬಿಟ್ಟು ಹೋಯ್ತಾನೆ ಟೈಮ್ ಆಯಿತು ಅಂತ, ಇನ್ನೊಂದಿನ ಇವನು. ಇಂಥ ಮಕ್ಕಳು ನೋಡಿ. ಈಗ ಅದನ್ನು ತೊಳೆಯೋಕೆ ಹಾಕ್ಬೇಕು. ಇಷ್ಟು ಪಾತ್ರೆ ಇದೆ, ತೊಳಿಬೇಕು. ಸ್ವಲ್ಪ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಬೇಕು. ಒಂದು ಸ್ವಲ್ಪ ಹಾಗೆ ಸೆಲ್ಫ್ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋಬೇಕು ಅಷ್ಟೇ. ಕೆಲಸ ಅಂತೂ ಇದ್ದೇ ಇರುತ್ತೆ ಹೆಣ್ಮಕ್ಳಿಗೆ, ಕೆಲಸನೇ ತಾನೇ. ಈಗ ಕೂತ್ಕೊಳ್ಳೋಕೆ ನಿಂತ್ಕೊಳ್ಳೋಕೆ ಟೈಮ್ ಇಲ್ಲ. ನಾವು ಟೈಮ್ ಮಾಡ್ಕೋಬೇಕು ಅಷ್ಟೇ. ಟೈಮ್ ಅಂತೂ ನಮಗೆ ಸಿಗಲ್ಲ, ನಾವಾಗ ನಾವು ಟೈಮ್ ಮಾಡ್ಕೋಬೇಕು. ಟೈಮ್ ಮಾಡಿಕೊಂಡು ನಾವು ಅದರಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಈಗ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನೋಡೋಣ ಏನಂತಾರೆ ನಾವು. ಈಗ ಫಸ್ಟು ಪಾತ್ರೆ ತೊಳೆದು ಬಿಡ್ತೀನಿ. ಹೊರಗಡೆ ಹೋಗೋದಿದ್ದರೆ ಹೋಗೋಣ, ಏನಂತಾರೆ ಗೊತ್ತಿಲ್ಲ. ಆವಾಗಲೇ ಅವ್ರಿಗೆ ರೈಟಿಂಗ್ ವರ್ಕ್ ಇದೆಯಂತೆ, ನೋಡೋಣ ಏನು ಹೇಳ್ತಾರೆ. ಚಿಕ್ಕದಾಗ್ಬಿಟ್ಟಿದೆಯಲ್ಲ, ಅದಕ್ಕೆ ಎಕ್ಸ್ಚೇಂಜ್ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಹಾಗೆ ಕೂಡ ನವೀನ್ ಅಲ್ಲೇ ಹೊರಗಡೆ ಹೋಗೋಣ ಅಂತ ಹೇಳಿದ್ರು. ಯಾವ ಟೆಂಪಲ್ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ, ಆದರೆ ಹೋಗ್ತಾ ಇದ್ದೀವಿ. ಹೇಳ್ತೀನಿ ಯಾವ ಟೆಂಪಲ್ ಏನು ಅಂತ ಹೋದ್ಮೇಲೆ ನನಗೂ ಕೂಡ ಗೊತ್ತಾಗುತ್ತೆ. ಇವಾಗ ಇದನ್ನು ಎಕ್ಸ್ಚೇಂಜ್ ಮಾಡ್ಕೊಬರೋಣ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ತುಂಬ ಖುಷಿಯಿಂದ ಇಷ್ಟಪಟ್ಟು ತೊಗೊಂಡಿದ್ದೆ. ಆದರೆ ಚಿಕ್ಕದಾಗೋಯ್ತು, ತಪ್ಪು ನಂದೇ, ಸೈಜ್ ತೊಗೊಂಡೋಗ್ಬೇಕಾಗಿತ್ತು. ಅವ್ರ ಕೈ ಅಳತೆ ತೊಗೊಂಡೋಗಿದ್ರೆ ಗೊತ್ತಾಗ್ತಿತ್ತು. ಆದರೆ ಸರ್ಪ್ರೈಸ್ ಕೊಡೋಣ ಅಂತ ಹೀಗೆ ಮಾಡಿದೆ. ಅವರು ಕೂಡ, ಅಣ್ಣನೂ ಕೂಡ, ಒಡವೆ ಅಂಗಡಿ ಅಣ್ಣನೂ ಕೂಡ, ಇಲ್ಲ ಆಗುತ್ತೆ ನಿಮ್ಮ ಹಸ್ಬೆಂಡ್ಗೆ ತೊಗೊಂಡೋಗಿ, ನನ್ನ ಕೈ ಸೈಜೇ ಇರೋದು ಅಂತ ಹೇಳಿದ್ರು. ಹಾಗಾಗಿ ನಾನು ಸರಿ ಆಗುತ್ತಲ್ವಾ ಅಂತ ಅಂದ್ಕೊಂಡು ತಗೊಂಡಿದ್ದು. ನೋಡೋಣ, ಏನಿಲ್ಲ ಎಕ್ಸ್ಚೇಂಜ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಓಕೆ, ಈಗ ಹೊರಡ್ತಾ ಇದ್ದೀವಿ. ನವೀನ್ ಟೈಮ್ ಆಗುತ್ತೆ ಅಂತ ಬೈತವ್ರೆ, ಬೇಗ ಬೇಗ ಬಾ ಅಂತ. ಓಕೆ,
ನಾನು ನವೀನ್ಗೆ ಬನಶಂಕರಿ ಟೆಂಪಲ್ಗೆ ಹೋಗೋಣ ಅಂತ ಹೇಳಿದೆ. ಸರಿ ಆಯಿತು ಹೋಗೋಣ ಅಂತ ಹೇಳಿದ್ರಿ ಹೇಳಿದ್ರು ಅವರು ಕೂಡ. ಅಲ್ಲೂ ಕೂಡ ಬಂದ್ವಿ. ಅಲ್ಲೂ ಕೂಡ ತುಂಬ ಚೆನ್ನಾಗಿ ದೇವರಿಗೆ ಅಲಂಕಾರ ಮಾಡಿದರು. ರಶ್ಶು ಅಂದರೆ ಸಿಕ್ಕಾಪಟ್ಟೆ ರಶ್ಶು. ಯಾವ ದೇವಸ್ಥಾನದಲ್ಲೂ ಕೂಡ ನೋಡಿದ್ರೆ ಪ್ರಸಾದ, ಬೆಲ್ಲದ ಆರತಿ, ರಶ್ಶು ಸಿಕ್ಕಾಪಟ್ಟೆ ರಶ್ ಇತ್ತು. ಒಂದು ಖುಷಿ ಏನು ಅಂತ ಹೇಳಿದ್ರೆ, ನಮ್ಮ ಹೆಣ್ಮಕ್ಳೆಲ್ಲ ಫುಲ್ ಎಲ್ಲ ಸ್ಯಾರಿ ಹಾಕಿರ್ತಾರೆ, ಅದನ್ನು ನೋಡೋದೇ ಒಂದು ಖುಷಿ. ಸ್ಯಾರಿ ಹಾಕಿ ಹಣೆ ತುಂಬ ಕುಂಕುಮ, ಅರಿಶಿನ ಎಲ್ಲ ಹಚ್ಚಿರ್ತಾರೆ, ಅದನ್ನು ನೋಡೋದೇ ಒಂದು ಖುಷಿ ಆಗುತ್ತೆ. ಆಷಾಢ ಶುಕ್ರವಾರ ಬಂತು ಅಂದರೆ ಇದಕ್ಕೆ ಹೇಳೋದು ನಮಗೆ ಹೆಣ್ಮಕ್ಳಿಗೆ ಹಬ್ಬ ಥರ ಇರುತ್ತೆ ಅಂತ. ಅಲ್ಲೂ ಕೂಡ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ.
ಬನಶಂಕರಿ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ. ಅಪ್ಪ ರಶ್ಶು ಅಂದರೆ ರಶ್ಶು, ಎಲ್ಲ ದೇವಸ್ಥಾನದಲ್ಲೂ ಕೂಡ ವಿಪರೀತ ರಶ್ಶು. ಅಲ್ಲೂ ಕೂಡ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಅಲ್ಲೂ ಕೂಡ ಪ್ರಸಾದ ಬಾತ್ ಕೊಟ್ಟಿದ್ರು, ತೊಗೊಂಡು ಬಂದ್ವಿ. ನಾವು ಮನೆಯಲ್ಲೇ ತಿಂಡಿ ತಿನ್ಕೊಂಡು ಹೋಗಿದ್ವಲ್ಲ, ಹಾಗಾಗಿ ಏನು ಕೂಡ ಅಲ್ಲಿ ತಿನ್ನಲಿಲ್ಲ, ಪ್ರಸಾದ ಎಲ್ಲ ಮನೆಗೆ ತಗೊಬಂದ್ವಿ. ಈಗ ಟೈಮು ಹನ್ನೆರಡು ಮುಕ್ಕಾಲಾಗಿದೆ. ದೇವಸ್ಥಾನಗಳಲ್ಲಂತೂ ಫುಲ್ ರೌಂಡ್ ಹಾಕಿದ್ವಿ. ಎಲ್ಲ ದೇವ್ರ ದರ್ಶನನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಈಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಬರ್ತಡೇ ಸೆಲೆಬ್ರೇಷನ್ ಏನು ಅಂತ ಇನ್ನೂ ಕೂಡ ಪ್ಲ್ಯಾನ್ ಮಾಡಿಲ್ಲ. ಏನು ಮಾಡೋದು, ಸಿಂಪಲಾಗಿ ಮಾಡೋಣ ಅಂತ. ನವೀನ್ ಇಷ್ಟೇ ಸಾಕು, ಏನು ಬೇಡ ಅಂತಾರೆ. ನೋಡೋಣ ಆಮೇಲೆ ಏನು ಚೇಂಜ್ ಆಗುತ್ತೆ ಅಂತ. ನನ್ನ ಮಗ ಸ್ಕೂಲಿಂದ ಬಂದಮೇಲೆ ಅವ್ನು ಏನು ಹೇಳ್ತಾನೆ ಕೇಳ್ಬಿಟ್ಟು ನೋಡೋಣ. ಅಷ್ಟೇನು ಗ್ರ್ಯಾಂಡ್ ಏನು ಸೆಲೆಬ್ರೇಷನ್ ಇಲ್ಲ, ಮಾಡಿದ್ರೆ ಸಿಂಪಲಾಗಿ ಒಂದು ಕೇಕ್ ಕಟ್ಟಿಂಗ್ ಇರುತ್ತೆ ಅಷ್ಟೇ, ಇನ್ನೇನು ಇರಲ್ಲ. ನೋಡೋಣ ಅವ್ನು ಬಂದಮೇಲೆ ಏನು ಹೇಳ್ತಾನೆ ಅಂತ ಕೇಳ್ಬಿಟ್ಟು ಆಮೇಲೆ ಮುಂದುವರಿಯೋದು, ಕೇಕ್ ಕಟ್ ಮಾಡಬೇಕೋ ಇಲ್ವೋ ಬೇಡವೋ ಅಂತ. ನವೀನಂತೂ ಏನೂ ಬೇಡ, ಇಷ್ಟೇ ಸಾಕು ಸಿಂಪಲಾಗಿ. ತುಂಬ ದೇವ್ರ ದರ್ಶನಗಳೆಲ್ಲ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು, ಸಾಕು ಇಷ್ಟೇ ಅಂತಾರೆ. ಅವ್ರು ಸಿಂಪಲಾಗಿರೋಕ್ಕೆ ಇಷ್ಟಪಡ್ತಾರೆ, ಅತಿಯಾಗಿ ಆಡಂಬರ ಎಲ್ಲ ಇಷ್ಟನೇ ಪಡಲ್ಲ ಅವರು. ಹಾಗಾಗಿ ನೋಡೋಣ, ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಬೆಳಗ್ಗೆ ಎರಡು ಮುಕ್ಕಾಲ್ಗೆ ಎದ್ದಿರೋದು, ಎರಡು ಮುಕ್ಕಾಲು ಮೂರು ಗಂಟೆಗೆ ಎದ್ದಿರೋದು. ಹಾಗಾಗಿ ಕಣ್ಣೆಲ್ಲ ಒಂಥರ ಅನ್ನಿಸ್ತೈತೆ. ಸ್ವಲ್ಪ ಪಾತ್ರೆ ತೊಳಿಲಿಲ್ಲ, ಹಾಗೆ ಹೊರಟೋದೇನು ಟೈಮ್ ಆಗುತ್ತೆ, ದೇವಸ್ಥಾನ ಬಾಗಿಲೆಲ್ಲ ಹಾಕ್ಬಿಡ್ತಾರೆ ಅಂತ. ಈಗ ಪಾತ್ರೆ ಎಲ್ಲ ಸ್ವಲ್ಪ ತೊಳೆದ್ಬಿಟ್ಟು ಆಮೇಲೆ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಹಾಗೆ ಕೇಕೇನು ಕೂಡ ಕಟ್ ಮಾಡಿಸ್ತಾ ಇಲ್ಲ, ನವೀನ್ ಬೇಡ ಅಂತ ಹೇಳಿದ್ರು. ನೆಕ್ಸ್ಟ್ ಟೈಮ್ ನೋಡ್ಕೊಳಕ್ಕಾಯ್ತದೆ ಅಂತ. ನನ್ನ ಮಗ ಟ್ಯೂಷನ್ಗೂ ಕೂಡ ಹೋಗಿಲ್ಲ ಇವತ್ತು, ಟ್ಯೂಷನ್ಗೆ ಚಕ್ಕರ್ ಹಾಕ್ಬಿಟ್ಟಿದ್ದಾನೆ ಹ್ಞೂ ಅಂತ ಇದ್ದಾನೆ, ಯಾಕೆಂದರೆ ಕೇಕ್ ಕಟ್ ಮಾಡಿಸಿಲ್ವಲ್ಲ ಅಂತ. ನವೀನ್ ಯಾಕೋ ಬೇಡ ಅಂತ ಹೇಳಿದ್ರು. ಸರಿ ಆಯಿತು ಬೇಡ ಬಿಡಿ, ಏನಂತೆ ಕೇಕೆಲ್ಲ ಏನಂತೆ ಅಂತ. ನೋಡಿ, ಅವ್ನ ಫ್ರೆಂಡ್ಸ್ಗೆ ಅಂತ ಎರಡು ಬಾಕ್ಸ್ ಚಾಕ್ಲೇಟ್ ತಗೊಂಡೋಗಿ ಕೊಟ್ಬಿಟ್ಟು ಸಾಕಾಗಲ್ಲ ಅಂತ ಟ್ಯೂಷನ್ಗೂ ಕೂಡ ಚಾಕ್ಲೇಟ್ನ ತೆಗೆಸ್ಕೊಂಡೋಗಿ ತೊಗೊಂಡೋಗಿ ಕೊಟ್ಬಿಟ್ಟು ಬಂದು ಬಂದ್ಬಿಟ್ಟಿದ್ದಾನೆ. ಟ್ಯೂಷನ್ಗೆ ಹೋಗಿಲ್ಲ, ಕೊಟ್ಬಿಟ್ಟು ಬಂದಿದ್ದಾನೆ. ಟ್ಯೂಷನ್ಗೆ ಇವತ್ತು ಚಕ್ಕರ್ ಹಾಕಿದ್ದಾನೆ, ಯಾಕೆ ಅಂತ ಗೊತ್ತಿಲ್ಲ. ಕೇಳಿದ್ರೆ ಹೋಗಲ್ಲಮ್ಮ ಟ್ಯೂಷನ್ಗೆ ಅಂತ ಹೇಳ್ದ. ಇವನಿಗೂ ಕೂಡ ಟ್ಯೂಷನ್ ರಜಾ ಐತಂತೆ, ಇಲ್ಲೇ ಓದ್ಕೋತಾ ಇದ್ದಾನೆ. ಹಾಸಿಗೆ ಬೆಡ್ಶೀಟ್ ಏನು ಕೂಡ ಹಾಸಿಲ್ಲ. ಹೇಗಿದ್ರು ಸೋಮವಾರ ಹಬ್ಬ ಇದೆಯಲ್ವ, ನಾಳೆ ಇನ್ನೊಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು, ಎಲ್ಲ ಮುಗಿಸ್ಕೊಂಡು ಮಾಡ್ಕೊಳ್ಳೋಣ ಅಂತ. ಸಂಜೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡೆ, ಆದರೆ ರಾತ್ರಿ ಆಗೋಯ್ತು. ಟೈಮ್ ಬಂದು ಏಳು ಕಾಲು ಆಗಿದೆ. ಸ್ವಲ್ಪ ಹೂವು ಇತ್ತು, ಹೂವು ಎಲ್ಲ ಕಟ್ಕೋತಾ ಕೂತ್ಕೊಂಡೆ. ಹಾಗಾಗಿ ಸ್ವಲ್ಪ ಅಕ್ಕಪಕ್ಕ ಮನೆಯವರು ಕೂಡ ಬಂದರು, ಅವ್ರ ಜೊತೆ ಮಾತಾಡ್ತಾ ಕೂತ್ಕೊಬಿಟ್ಟೆ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಇವಾಗ ಫೈನಲಿ ಇವತ್ತಿನ ದಿನ ಮುಗೀತು. ಇವತ್ತಿನ ದಿನ ಅಂತೂ ಹೀಗಿತ್ತು.
ಇದು ಬಳೆ ಸಿಗಲಿಲ್ಲ, ದೊಡ್ಡ ಸೈಜ್ ಇಲ್ಲ, ಚಿಕ್ಕದೇ ಇರೋದು ಅಂತ ಹೇಳಿದ್ರು. ನಾಳೆ ತರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಭಯ್ಯ. ಬೇಜಾರಾಗ್ತಿದೆ ಭಯ್ಯ ಅಂತ ಹೇಳಿದೆ, ಆದರೆ ಬೇಜಾರು ಮಾಡ್ಕೋಬೇಡಿ, ನಾಳೆ ತರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಅಳತೆ ತಗೋಬೇಕಾಗಿತ್ತು, ಅದೇ ಒಂದು ಮಿಸ್ಟೇಕ್ ಮಾಡಿದ್ದು. ಅವರು ಕೂಡ ಹಂಗೆ ಅಂದರು, ನೀವು ಅಳತೆ ತಗೊಬಂದ್ಬಿಟ್ಟಿದ್ರೆ ಆರಾಮಾಗಿ ಸಿಕ್ಕೋದು, ನೀವು ಅಳತೆ ತಗೊಬಂದಿಲ್ಲ, ಅಂದಾಜ್ ಮೇಲೆ ತಗೊಂಡೋಗಿದ್ದಲ್ವಾ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ನಾಳೆನೇ ಕೊಡಿ ಅಂತ ಹೇಳಿ ವಾಪಸ್ ತಗೊಬಂದಿದ್ದೀನಿ. ಈ ವಿಡಿಯೋ ಹೇಗನ್ನಿಸ್ತು, ಹೇಗಿತ್ತು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ ಅಂತ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸಾಂಬಾರು ಸಾಂಬಾರಿದೆ, ರಾತ್ರಿ ಮಾಡಿದ್ನಲ್ಲ ಕಡಲೆಕಾಳು ಬಟಾಣಿ ಕಾಳು ಸಾಂಬಾರು, ಅದು ಇದೆ. ಸ್ವಲ್ಪ ಅನ್ನನೂ ಕೂಡ ಮಾಡಿಟ್ಟಿದ್ದೀನಿ. ಮುದ್ದೆ ಏನು ಬೇಡ, ರೈಸ್ ಮಾತ್ರ ಮಾಡ್ಕೊಳ್ಳೋಣ ಅಂತ. ಏಕೆಂದರೆ ಪ್ರಸಾದ ಬಾತೆಲ್ಲ ತೊಗೊಬಂದಿದ್ರು, ಮಕ್ಕಳು ತಿಂದಿದ್ದಾರೆ, ಅದಕ್ಕೋಸ್ಕರ ಸ್ವಲ್ಪ ರೈಸ್ನ ಮಾಡ್ಕೊಂಡಿದ್ದೀನಿ. ಇವತ್ತಿನ ದಿನ ಅಂತೂ ತುಂಬಾ ಚೆನ್ನಾಗಿತ್ತು. ನಾಳೆ ಚಾಮುಂಡಿ ಹುಟ್ಟಿದ ಹಬ್ಬ ಇದೆ, ನೋಡೋಣ ಹೇಗೆಲ್ಲ ಇರುತ್ತೆ ಅಂತ. ಓಕೆ, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗೆ ಹೇಗಿತ್ತು, ಹೇಗನ್ನಿಸ್ತು ಅಂತ ನೀವು ನನಗೆ ತಿಳಿಸ್ಲೇಬೇಕು. ಹಾಗೆ ಬರ್ತಡೇಗೂ ಕೂಡ ನನ್ನ ಪತಿದೇವರಿಗೆ ಮತ್ತು ನನ್ನ ಮಗನಿಗೂ ಕೂಡ ನಿಮ್ಮ ವಿಸಸ್ ಮತ್ತು ನಿಮ್ಮ ಆಶೀರ್ವಾದ ಎಲ್ಲ ಇರಲೇಬೇಕು. ಆಲೇ ಮಲಗಿಬಿಟ್ಟಿದ್ದಾರೆ ಅವರು, ಬೆಳಗ್ಗೆ ಬೇಗ ಎದ್ದಿದ್ರಲ್ವ, ರಾತ್ರಿ ಕೂಡ ಮಲಗಿದ್ ಲೇಟ್ ಆಯ್ತಲ್ವ, ಅದಕ್ಕೋಸ್ಕರ ಮಲಗಿಬಿಟ್ಟಿದ್ದಾರೆ. ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಟಾಟಾ, ಬಾಯ್ ಬಾಯ್. ಎಲ್ರಿಗೂ ಕೂಡ ಗುಡ್ ನೈಟ್ ಹೇಳ್ತಾ take care, love you all.
Love you.